ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಒಳಚರಂಡಿ ಕಾಮಗಾರಿ ಸಂಪೂರ್ಣ ಫೇಲ್, ಸ್ವಾಧೀನ ಪಡೆದುಕೊಳ್ಳದಿರಲು ಸಾಮಾನ್ಯ ಸಭೆ ನಿರ್ಣಯ. ಕನ್ನೇರಿ ಸ್ವಾಮಿ ಹೇಳಿಕೆ ವಿರೋಧಿಸಿ ಬಸವ ಬಳಗದಿಂದ ಪ್ರತಿಭಟನೆ ಹಾಗೂ ಕೇಸ್ ದಾಖಲು. ಕಳಪೆ ಬೀಜ ಸರಬರಾಜು ಮಾಡಿದ ನೀಲಕಂಠೇಶ್ವರ ಕಂಪನಿ ವಿರುದ್ಧ ಬುಧವಾರ ಪ್ರತಿಭಟನೆ, ಬಸವರಾಜ್ ಗೋಡಿಹಾಳ್. ಜಮೀನು ಖರೀದಿ ಬಾಕಿ ಹಣ ಕೊಡದೆ ಸತಾಯಿಸಿದ ಮಲ್ಲಿಕಾರ್ಜುನ ನೆಕ್ಕಂಟಿ, ಕಣ್ಣೀರಿಟ್ಟ ಮಾರಾಟಗಾರರು. ತಾಲೂಕಿನ ಕೆಂಗಲ್ ಗ್ರಾಮದಲ್ಲಿ ಎಸ್ಎಫ್ಐ ಘಟಕ ಸ್ಥಾಪನೆ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ನಗರದಲ್ಲಿ ನಡೆದ ಒಳಚರಂಡಿ ಕಾಮಗಾರಿ ಸಂಪೂರ್ಣ ವಿಫಲವಾಗಿದ್ದು, 100 ಕೋಟಿ ಹಣ ಹೊಳೆಯಲ್ಲಿ ಹುಂಚೆಹಣ್ಣು ತೊಳೆದಂತಾಗಿದೆ. ಯಾವುದೇ ಕಾರಣಕ್ಕೂ ಅದನ್ನು ನಗರಸಭೆ ಸ್ವಾಧೀನ ತೆಗೆದುಕೊಳ್ಳಬಾರದು ಎಂದು MLC Basanagouda Badarli ಅಧಿಕಾರಿಗಳನ್ನು ತರಾತುರಿ ತೆಗೆದುಕೊಂಡರು. ಸಭೆ ಮುಂದೆ ಈ ವಿಷಯವನ್ನು ಪೌರಾಯುಕ್ತರು ಇಟ್ಟಾಗ ಎಲ್ಲ ಸದಸ್ಯರು ಒಕ್ಕೂರ್ಲಿಂದ ವಿರೋಧಿಸಿದರು. ಸಭೆಯಲ್ಲಿ ಸ್ವಾಧೀನ ತೆಗೆದುಕೊಳ್ಳಬಾರದು ಎಂಬ ನಿರ್ಣಯ ತೆಗೆದುಕೊಳ್ಳಲಾಯಿತು.
ಇಂದು ನಗರಸಭೆಯ ಸಭಾಂಗಣದಲ್ಲಿ ಹಂಗಾಮಿ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಸಭೆಯಲ್ಲಿ 2025ರ ಸಾಲಿನ ಜನವರಿಯಿಂದ ಸೆಪ್ಟೆಂಬರ್ವರೆಗಿನ ಜಮಾ ಖರ್ಚಿನ ಒಪ್ಪಿಗೆ, ದಸರಾ ಉತ್ಸವ ಸಮಿತಿಗೆ 50 ಲಕ್ಷ ರೂಪಾಯಿ ಪಾವತಿ, ನಗರಸಭೆ ಸಿಬ್ಬಂದಿಗಳ ಅನಾರೋಗ್ಯದ ವೈದ್ಯಕೀಯ ಚಿಕಿತ್ಸೆಯ ವೆಚ್ಚ ಪಾವತಿ, ನಗರಸಭೆ ಹಸಿ ಕಸ ಒಣ ಕಸ ತಯಾರಿಸಿದ ಗೊಬ್ಬರ ದರ ನಿಗದಿ, ತೆರಿಗೆ ಹೆಚ್ಚಳ ಸೇರಿದಂತೆ ಹಲವು ವಿಷಯಗಳನ್ನು ಇಟ್ಟು ಪರಸ್ಪರ ಚರ್ಚೆ ನಡೆಸಲಾಯಿತು. ಆರಂಭದಲ್ಲಿ ಸರ್ಕಾರದ ಸುತ್ತೋಲೆಯ ಪ್ರಕಾರ ತೆರಿಗೆ ಹೆಚ್ಚಳ ಮಾಡುವ ಬಗ್ಗೆ ಸದಸ್ಯರ ಗಮನಕ್ಕೆ ತಂದಾಗ ಎಲ್ಲ ಸದಸ್ಯರು ಪಕ್ಷ ಭೇದ ಮರೆತು ತೆರಿಗೆ ಹೆಚ್ಚಳ ಮಾಡದಂತೆ ಒತ್ತಾಯ ಮಾಡಿದಾಗ ಸರ್ಕಾರದ ಆದೇಶದ ಪ್ರಕಾರ ಅನಿವಾರ್ಯವಾಗಿ ಹೆಚ್ಚಿಸಲಾಗಿದೆ ಎಂದು ಪೌರಾಯುಕ್ತ ಪಾಂಡುರಂಗ ಹಿಟಗಿ ಸದಸ್ಯರ ಮನವೊಲಿಸುವ ಮೂಲಕ ಒಪ್ಪಿಗೆ ಪಡೆದರು. ಒಳಚರಂಡಿ ಕಾಮಗಾರಿ ಕಳಪೆಯಾಗಿದೆ, ಸಂಪೂರ್ಣವಾಗದೆ ಸ್ವಾಧೀನಕ್ಕೆ ತೆಗೆದುಕೊಳ್ಳಬಾರದು ಎಂದು ಎಲ್ಲ ಸದಸ್ಯರು ಒಕ್ಕೂರಲಿನಿಂದ ಒತ್ತಾಯ ಮಾಡಿದಾಗ ಸ್ವಾಧೀನಕ್ಕೆ ತೆಗೆದುಕೊಳ್ಳದಂತೆ ಸಭೆಯಲ್ಲಿ ತೀರ್ಮಾನ ಮಾಡಲಾಗುವುದು ಎಂದು ಪೌರಾಯುಕ್ತರು ಸಭೆಗೆ ತಿಳಿಸಿದರು. ವಾರ್ಡ್ ನಂಬರ್ 25ರ ಸಾರ್ವಜನಿಕ ಮಹಿಳಾ ಶೌಚಾಲಯ ನಿರ್ಮಾಣ ಟೆಂಡರ್ ಆಗಿದೆ. ಕಾಮಗಾರಿ ಮಾಡಿ ಎಂದರೆ ಅಧಿಕಾರಿಗಳು ನಮ್ಮ ಮಾತು ಕೇಳುತ್ತಿಲ್ಲ. ವಾರ್ಡಿನ ಜನರು ನಗರಸಭೆಯ ಸದಸ್ಯರು ಸತ್ತಿದ್ದಾರೆ ಎನ್ನುತ್ತಿದ್ದಾರೆ ಎಂದು ನಗರಸಭೆ ಮುಂದೆ ಹೋರಾಟ ಮಾಡುತ್ತಾರೆ. ಇದರಿಂದ ನಮಗೆ ಮುಜುಗರವಾಗಿದೆ. ಬೇಗನೆ ಶೌಚಾಲಯ ನಿರ್ಮಾಣ ಮಾಡುವಂತೆ ಸದಸ್ಯರಾದ ಸುಮಾ ಸುರೇಶ್ ಸಭೆಯಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡರು. ನಗರಸಭೆ ಕರ ವಸೂಲಿಗಾರರು ಸರಿಯಾಗಿ ಜನರ ಕೆಲಸ ಮಾಡುತ್ತಿಲ್ಲ. 6 ತಿಂಗಳಾದರೂ ಸಹ ಸಾರ್ವಜನಿಕರಿಗೆ ಫಾರಂ ನಂಬರ್ 3 ಸಿಗದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಬೇಗನೆ ಕೊಡಲು ಕರ ವಸೂಲಿಗಾರರಿಗೆ ಲಂಚ ಕೊಡಬೇಕು. ಇದಕ್ಕೆ ಕಡಿವಾಣ ಹಾಕಿ ಕರ ವಸೂಲಿಗಾರರ ಮೇಲೆ ಕ್ರಮ ಕೈಗೊಳ್ಳುವಂತೆ ಸದಸ್ಯರಾದ ಕೆ ಹನುಮೇಶ್ ಸಭೆಯ ಗಮನಕ್ಕೆ ತಂದಾಗ ಕರ ವಸೂಲಿಗಾರರು ಕೆಲಸ ಮಾಡದೆ ರಾಜಕೀಯ ಮಾಡುತ್ತಿದ್ದು ಅವರನ್ನು ತೆಗೆದುಹಾಕುವಂತೆ ಸದಸ್ಯರು ಒತ್ತಾಯ ಮಾಡಿದಾಗ ಅವರಿಗೆ ಅನುಭವದ ಕೊರತೆಯಿಂದ ಕೆಲಸ ವಿಳಂಬವಾಗುತ್ತಿದೆ, ಅವರಿಗೆ ಎಚ್ಚರಿಕೆಯ ನೋಟಿಸ್ ನೀಡಲಾಗುವುದು ಎಂದು ಪೌರಾಯುಕ್ತರು ಹೇಳಿದರು. ನಗರಸಭೆ ವ್ಯಾಪ್ತಿಗೆ ಕೆಲಸ ಮಾಡಲು 150 ಪೌರ ಕಾರ್ಮಿಕರ ಬದಲು ಈಗ 50 ಜನರಿಂದ ಕೆಲಸ ನಿಗದಿತ ಸಮಯದೊಳಗೆ ಆಗುತ್ತಿಲ್ಲ.
ಆದ್ದರಿಂದ ಇನ್ನೂ 50 ಜನರು ಬೇಕು. ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಬೇಕು. ಅವರು ಅನುಮತಿ ಕೊಟ್ಟರೆ ಪೌರ ಕಾರ್ಮಿಕರನ್ನು ಕೆಲಸಕ್ಕೆ ತೆಗೆದುಕೊಳ್ಳುವ ಅವಕಾಶ ಇದೆ. ಅದು ನಗರಸಭೆಗೆ ಅಧಿಕಾರ ಇಲ್ಲ ಎಂದು ಹಿರಿಯ ಸದಸ್ಯರಾದ ಮಲ್ಲಿಕಾರ್ಜುನ್ ಪಾಟೀಲ್ ಹೇಳಿದಾಗ ಸಭೆಯಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ಒಪ್ಪಿಗೆ ಕೊಡಿಸುವ ಕೆಲಸ ನಾನು ಮಾಡುವುದಾಗಿ ಶಾಸಕ ಬಸನಗೌಡ ಬಾದರ್ಲಿ ಹೇಳಿದರು. ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ವೀರೇಶ್ ಹಟ್ಟಿ, ಸದಸ್ಯರಾದ ಜಿಲಾನಿ ಪಾಷಾ, ಚಂದ್ರಶೇಖರ್ ಮೈಲಾರ್, ದಾಸರಿ ಸತ್ಯನಾರಾಯಣ್, ಶೇಖರಪ್ಪ ಗಿಣಿಬಾರ್, ಹಾಲಂ ಸಾಬ್, ಕೆ ರಾಜಶೇಖರ್, ಸಣ್ಣ ವೀರಭದ್ರಪ್ಪ, ಎಚ್ ಭಾಷಾ, AEE Mahadevappa, Anjaneya ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು, ನಗರಸಭೆಯ ಸದಸ್ಯರು ಸಭೆಯಲ್ಲಿ ಇದ್ದರು.
ರಾಜ್ಯದಲ್ಲಿ ನಡೆದ ಬಸವ ಸಂಸ್ಕೃತಿ ಅಭಿಯಾನದ ವಿಚಾರವಾಗಿ ಲಿಂಗಾಯತ ಮಠಾಧೀಶರ ಕುರಿತು ಅವಹೇಳನಕಾರಿ ಮಾತುಗಳನ್ನು ಆಡಿದ ಕನ್ನೇರಿ ಮಠದ ಕಾಡಸಿದ್ದೇಶ್ವರಿ ಶ್ರೀಗಳ ವಿರುದ್ಧ ಇಂದು ಬಸವ ಕೇಂದ್ರ, ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ರಾಷ್ಟ್ರೀಯ ಬಸವದಳ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ ಮೂಲಕ ಆಗಮಿಸಿ ಮನವಿ ಪತ್ರ ಸಲ್ಲಿಸಲಾಯಿತು.
ಸೂಳೆ ಮಕ್ಕಳು ಮೆಟ್ಟಿಲಿ ಹೊಡಿರಿ, ಇವು ಕಾಡು ಸಿದ್ದೇಶ್ವರ ಶ್ರೀಗಳ ಬಾಯಲ್ಲಿ ಬಂದ ಅಮೃತವಾಣಿಗಳು. ಇವರನ್ನ ಸ್ವಾಮಿಗಳು ಅನ್ನಬೇಕೇ? ತಾವೇ ದೊಡ್ಡ ಪ್ರಜ್ಞಾವಂತ ಕೃಷಿಕರು ಅನ್ನುಕೊಂಡಾರ? ಇವರಿಗೆ ನಮ್ಮ ಸಂತೆಕಲ್ಲೂರ್ ಹಿಂದಿನ ಸ್ವಾಮಿಗಳ ಕೃಷಿ ಪ್ರದೀಪಿಕೆ ತೋರಿಸಬೇಕು. ಇವರನ್ನ ನಮ್ಮ ರಾಜ್ಯದಲ್ಲಿ ಬರಗೊಡಬಾರದು. ಇವರಿಗೆ ಬೈದರೆ ಸಾಲದು. ಇವರ ಹಿಂದಿರೋ ಸನಾತನಿಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ಗಾಂಧಿ ಕೊಂದರು, ಸತ್ಯ ಹೇಳಿದ ಕಲಬುರ್ಗಿನ ಕೊಂದರು, ಗೌರಿನ ಕೊಂದರು, ಈಗ ಮುಖ್ಯ ನ್ಯಾಯಾಧೀಶರಿಗೆ ಸೂ ಎಸೆದರು. ಬಿಜೆಪಿ RSS ತುಟಿ ಪಿಟಕ್ ಅನ್ನುವಲ್ದು. ಇವರ ನವರಂಗಿ ಆಟ ನಮಗ ಅರ್ಥ ಆಗಬೇಕು. ಇವರ ರಾಜಕೀಯ ಅರ್ಥ ಆಗಬೇಕು. ಸನಾತನ ಅಂದ್ರೆ ಏನು? ವರ್ಣಾಶ್ರಮವನ್ನು ಎತ್ತಿ ಹಿಡಿಯೋದು. ನಾವು ನಂಬಿರುವ ಆಚರಿಸುವ ಬಸವ ಧರ್ಮ, ಲಿಂಗಾಯತ ಧರ್ಮ ಇದನ್ನೆಲ್ಲ ವಿರೋಧಿಸೈತಿ. ಲಿಂಗಾಯತ ಧರ್ಮದ ಮಾತನಾಡಿದರ ಹಿಂದೂ ಅನ್ನೋರಿಗೆ ತ್ರಾಸಾಗ್ತೈತಿ. ಅವರ ರಾಜಕೀಯ ಅಸ್ತ್ರಕ್ಕ ಪೆಟ್ಟು ಬೀಳ್ತೈತಿ. ಮೇಲ್ ಕೀಳು ಎಂದು ಹೇಳಿಕೊಂಡು ದೇವರನ್ನ ಬಂಡವಾಳ ಮಾಡಿಕೊಂಡು ಬದುಕುವ ಸ್ವಾಮಿಗಳಿಗೆ ತ್ರಾಸಾಕ್ಕೈತಿ. ಅದಕ್ಕೆ ಇಂಥ ಮಾತು ಬರ್ತಾವ. ಅಸಲಿ ಯುದ್ಧ ಈಗ ಪ್ರಾರಂಭ ಆಗೈತಿ. ನಮ್ಮ ಒಗ್ಗಟ್ಟು ಪ್ರದರ್ಶನದ ಅವಶ್ಯಕತೆ ಐತಿ. ನಮ್ಮ ಹೋರಾಟ ಇಂಥವರ ವಿರುದ್ಧ ಸದಾ ಇರಬೇಕು. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕಾಗಿ ನಿರಂತರ ಹೋರಾಡಬೇಕು. ಇವು ಹಿಂದಿನ ಪ್ರತಿಭಟನೆಯಲ್ಲಿ ಕೇಳಿಬಂದ ಮಾತುಗಳು. ಅವಹೇಳನ ಶಬ್ದ ಬಳಸಿದ ಸ್ವಾಮಿಯ ವಿರುದ್ಧ ಕೇಸ್ ದಾಖಲಿಸಿ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಇಂದು ಬಸವ ಚೌಕ್ನಿಂದ ಪ್ರತಿಭಟನೆ ಮೂಲಕ ಆಗಮಿಸಿ ಸ್ವಲ್ಪ ಹೊತ್ತು ಗಾಂಧಿ ಚೌಕಿನಲ್ಲಿ ರಸ್ತೆ ತಡೆ ನಡೆಸಿ ನಂತರ ತಹಸೀಲ್ದಾರ್ ಕಚೇರಿಯವರೆಗೆ ಆಗಮಿಸಿ ತಹಸೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ನಂತರ ನಗರ ಪೊಲೀಸ್ ಠಾಣೆಗೆ ತೆರಳಿ ಕೇಸ್ ದಾಖಲಿಸಲು ತೆರಳಿದಾಗ ಕೆಲವು ತಾಂತ್ರಿಕ ತೊಂದರೆಯಿಂದ ಕೇಸ್ ದಾಖಲಾಗಿಲ್ಲ, ನಾಳೆ ದಾಖಲಿಸಲಾಗುವುದು ಎಂದು ಸಂಘಟಕರು ತಿಳಿಸಿದರು. ಇಂದಿನ ಪ್ರತಿಭಟನೆಯಲ್ಲಿ ಬಸವ ಕೇಂದ್ರ, ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ರಾಷ್ಟ್ರೀಯ ಬಸವ ದಳ ಹಾಗೂ ಪ್ರಗತಿಪರ ಸಂಘಟನೆಗಳ ಸಿಂಧನೂರು, ರಾಯಚೂರು, ಮಾನವೀಯ ಮುಖಂಡರು ಭಾಗವಹಿಸಿದ್ದರು.
ನೀನು ಮನುವಾದಿ, ನೀನು ಸನಾತನವಾದಿ, ನೀನು ವೈದಿಕವಾದಿ ಅಂತೆಲ್ಲ ವಿಚಾರಗಳನ್ನು ನಿನ್ನೊಡಲಿನಲ್ಲಿ ಇಟ್ಟುಕೊಳ್ಳುವುದರ ಮೂಲಕ ಕರಾಳ ಛಾಯೆಯನ್ನು ಚೆಲ್ಲುತ್ತಿರುವ ಅವಿವೇಕಿ ನೀನು. ನಿನ್ನಂತ ಸ್ವಾಮಿಗೆ ನಾವು ಸ್ವಾಮಿ ಅನ್ನೋದು ನಾವು ನಿನಗೆ ಸ್ವಾಮಿ ಅಂತವಲ್ಲ, ನಾವು ನಮಗೆ ನಾವು ಬಡ್ಕೊಳ್ಬೇಕಾಗೈತಿ. ನೋಡ್ರಿ, ಅವ್ರ ಮಾತುಗಳು ಹೆಂಗಿದೆ ಅಂದ್ರೆ, ನಾನು ಕೃಷಿಯಲ್ಲಿ ಮಹಾಮೇಧಾವಿ ಅಂತ ಹೇಳ್ಕೊಳ್ತಾನ, ನನ್ನಷ್ಟು ಯಾರು ಜ್ಞಾನಿಗಳಿಲ್ಲ, ಕರ್ನಾಟಕದಲ್ಲಿ ನಾನೇ ಶ್ರೇಷ್ಠ ಅಂತ ಕರೆದುಕೊಳ್ತಾನ. ಆ ಹುಚ್ಚನ್ನ ಕರ್ಕೊಂಬಂದು ಸಂತೆಕಲ್ಲೂರಿಗೆ ಜ್ಞಾನ ಪ್ರದೀಪೆಗೆ ಕೃಷಿ ಋಷಿ ಪಂಡಿತ ಘನಮಠದ ಶಿವಗಳು ಅವ್ರ ಪುಸ್ತಕ ಓದಿಸ್ಬೇಕ ಆ ಅಜ್ಞಾನಿಗೆ ಗೊತ್ತಾಗ್ತೈತಿ ಏನಂಬುದು, ಯಾರು ಶಾಣ್ಯರಂತ. ಅವ್ರು ಒಂದ್ ಮಾತು ಹೇಳ್ತಾರ, ಯಾರು ಘನಮಠದ ಶಿವಯೋಗಿಗಳು, ತನುವು ಕೃಷಿ ಕಾಯಕದೊಳಿತ್ತು, ಮನವು ಕೃಷಿ ಜ್ಞಾನದೊಳಿತ್ತು, ಧನವು ಕೃಷಿ ಅಭಿವೃದ್ಧಿಗಿತ್ತು, ತನು ಮನ ಧನ ಗುರುಲಿಂಗ ಜಂಗಮ ಸೇವೆಗಿತ್ತು, ಅನುದಿನ ಆನಂದವಿತ್ತು ಘನಮಹಿಮ ಘನಮಠೇಶಿ ಅಂತಿರ್ತಕ್ಕಂಥ ಘನಮಠ ಶಿವಗಳಲ್ಲಿ ನೀನೆಲ್ಲ ನಕಲಿ.
ಎಲ್ಲರ ತಾಲಿಬಾನಿಗಳು ಅಂತ ಹೇಳಿದ್ರು. ಆ ಒಂದು ವಿಷಯ ಹೇಳಿದಾಗ ನಾವು ಕೌತಾಳದಲ್ಲಿ ರುದ್ರಪ್ಪ ಅಣ್ಣವರು ಪಾಮನಕಲ್ಲಲ್ಲಿ ಕರೆದು ನಾವು ಇರ್ಕಲ್ಲಿಗೆ ಹೋಗಿದ್ವಿ. ಆತಂದ ಏನ್ ಸುದ್ದಿ ಕೇಳ್ಬಿಡೋಣ ಅಂತೇಳಿ ಹೋದಾಗ ಅವ್ರೇನ್ ಹೇಳಿದ್ರು, ನಮ್ಮ ಯತ್ನದೊಡ್ಡ ಶ್ರೀಗಳು ಅವ್ರಿಗೊಂದು ಮಾತಾಡ್ಲಿಕ್ಕೆ ಒಂದು ಚರ್ಚೆ ಮಾಡ್ಲಿಕ್ಕೆ ಒಂದು ತೋಟದಲ್ಲಿ ಅವಶ್ಯಕತೆ ಒಂದು ವ್ಯವಸ್ಥೆ ಮಾಡಿದ್ರು. ಅಲ್ಲೆಲ್ಲ ಮಾತಾಡಿದಾಗ ನಾನು ಅಂತೀನಿ ಅಂತ ಹೇಳ್ದೆ, ಇನ್ನು ಮುಂದೆ ನಾವು ಅನ್ಬೇಕಾಗ್ತದೆ ನೀನು ಸ್ವಾಮಿ ಎಂಬುದು ಮರ್ತ ಅಂತ ಹೇಳಿದ್ವಿ. ನಾವು ನಮ್ಮ ಭಾಷೆಗಳು ತೆಗೆದ್ರೆ ನೀನು ಮರ್ಯಾದೆ ಇರೋದಿಲ್ಲ ಅಂತ ಹೇಳಿದ್ವಿ. ಆದ್ರೂ ಕೂಡ ಮತ್ತೆ ನಾಯಿ ಮತ್ತೆ ಬಗಳಿದೆ. ಈಗ ಆ ನಾಯಿಗೆ ಇನ್ನು ಮುಂದೆ ಕರ್ನಾಟಕ ಬಂದ ಚಪ್ಪಲಿ ಪೂಜೆ ಮಾಡ್ಬೇಕು ನಾವು. ಇಲ್ಲ ಅಂದ್ರೆ ಈ ಚಪ್ಪಲಿ ಹೊಡಿತೇನೆ ಅಂತ ಹೇಳೋಣಲ್ಲ, ನಾವೇ ಚಪ್ಪಲಿ ತಗೊಂಡು ಹೋಗ್ಬಿಡೋಣ. ನೀನು ನರ್ಸಲ್ಲ, ನಾವು ಯಾವುದಕ್ಕೂ ಅಂಜೋರಲ್ಲ. ಬಸವಾಭಿಮಾನಿಗಳು ಈಗ ಬಸವ ನಡೀತಕ್ಕಂಥ ಏನು ಈ ಯಾತ್ರೆ ನಡೆದದಲ್ಲ ನಮ್ಮ ಹೋರಾಟ, ಆ ಹೋರಾಟಕ್ಕೆ ಎಲ್ಲ ಒಂದು ಸನಾತನಿಗಳಿಗೆ ಚಳಿಜ್ವರ ಬಂದ್ಬಿಟ್ಟಿದೆ. ಆ ಚಳಿಜ್ವರಕ್ಕೆ ತಡ್ಕಲಾರ್ದೆ ನಮ್ಗ ಇಂಥ ನಾಯಿಗಳನ್ನ ಚೂಬಿಟ್ಟಾರ. ಇದೆಲ್ಲ ಬಿಸ್ಕೆಟ್ ನಾಯಿ, ಇದು ಅದು ರೊಕ್ಕ ಹಾಕ್ತಾರ, ಇದು ಬಂದು ಬೊಗಳ್ತದೆ. ಇದು ಅಂತ ಬೊಗಳುವಂತ ನಾಯಿಗೆ ನಾವು ಯಾರು ಅಂಜೋದಿಲ್ಲ. ನಾವು ಎಲ್ಲ ಯುವಕರು ಏನಿದೀವಲ್ಲ, ಇವತ್ತು ಮುಂದ ಈಗ CM ಆದ್ರೂ ಕೂಡ ಅವನ್ನ ಈ ನಮ್ಮ ರಾಜ್ಯಕ್ಕೆ ಬ್ಯಾನ್ ಮಾಡ್ಬೇಕು. ಏನಂತಂದ್ರೆ ನಮ್ಮ ರಾಜ್ಯಕ್ಕೆ ಕಾಲಿಡದಂತ ಗಡಿಪಾರು ಮಾಡ್ಬೇಕು ಅವ್ರನ್ನ. ಇಂಥ ಒಂದು ಮಾತುಗಳನ್ನು ಹೇಳ್ತಕ್ಕಂಥ ಒಬ್ಬ ಸ್ವಾಮಿ ಆಗಕ್ಕೆ ನಾಲಾಯಕ ಇದ್ದಾನೆ ಅವನು. ಯಾಕಂದ್ರೆ ಒಬ್ಬ ಸ್ವಾಮಿಗಳು ಇವತ್ತು ಮಠಾಧೀಶರು ಇಡೀ ಒಂದು ತಿಂಗಳ ನಾವು ಕೂಡ ತಿರುಗಾಡಕ್ಕಾಗಿಲ್ಲ ಅಂತ ಇಳಿ ವಯಸ್ಸಿನಲ್ಲಿ ಹೋರಾಡಿದಂತ ಸ್ವಾಮಿಗಳು ಇವತ್ತು ಅಂಥವ್ರ ಬಗ್ಗೆ ಮಾತಾಡ್ತಾನಂದ್ರೆ ಅವ್ರ ಪಾದದ ಧೂಳಿಗೆ ಸಮ ಇಲ್ಲ.
ನೀಲಕಂಠೇಶ್ವರ ಸೀಡ್ಸ್ ಕಾರ್ಪೊರೇಷನ್ ನಂದ್ಯಾಲ್ ಇವರು BT2 ಕಳಪೆ ಭತ್ತ ಬೀಜಗಳು ಸರಬರಾಜು ಮಾಡಿದ್ದು, ಬೆಳೆ ರೋಗಕ್ಕೆ ತುತ್ತಾಗಿದ್ದು ಇಳುವರಿ ಕಡಿಮೆಯಾಗಿ ರೈತರು ನಷ್ಟವನ್ನು ಅನುಭವಿಸುವುದು ಗ್ಯಾರಂಟಿ. ಈ ಕೂಡಲೇ ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಕ್ರಮ ಆಗಬೇಕು ಮತ್ತು ಬೆಳೆ ನಷ್ಟ ಪರಿಹಾರವನ್ನು ಕೊಡಬೇಕೆಂದು ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಯಾಳ್ ಆಗ್ರಹಿಸಿದರು.
ಸೋಮವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, BP2, ಜನನಿ ಭತ್ತದ ಬೀಜದ ಕಂಪನಿಗಳು ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಂಡಿವೆ. ನಷ್ಟ ಹೊಂದಿದ ಜಮೀನುಗಳಿಗೆ ವಿಜ್ಞಾನಿಗಳು ಭೇಟಿ ನೀಡಿದ್ದಾರೆ. ಅವರು ಹವಾಮಾನ ವೈಪರೀತ್ಯ ಕಾರಣದಿಂದ ತೊಂದರೆಯಾಗಿದೆ ಎಂದು ವರದಿಯನ್ನು ಕೊಟ್ಟಲ್ಲಿ ನೊಂದ ರೈತರಿಗೆ ಸರ್ಕಾರ ನಷ್ಟ ಪರಿಹಾರ ಕೊಡಬೇಕು. ಕಂಪನಿ ಸರಬರಾಜು ಮಾಡಿದ ಬೀಜದ ತೊಂದರೆ ಎಂದು ವರದಿ ನೀಡಿದಲ್ಲಿ ಕಂಪನಿ ನಷ್ಟ ಪರಿಹಾರ ಕೊಡಬೇಕು ಎಂದು ಆಗ್ರಹಿಸಿದರು. ಈ ವಿಷಯದ ಕುರಿತಾಗಿ ಬುಧವಾರ ಪ್ರವಾಸಿ ಮಂದಿರದಿಂದ ನೀಲಕಂಠೇಶ್ವರ ಸೀಡ್ಸ್ ಕಂಪನಿ ಮೇಲೆ ಕ್ರಮ ಜರುಗಿಸಬೇಕು ಮತ್ತು ನಷ್ಟ ಹೊಂದಿದ ರೈತರಿಗೆ ಪರಿಹಾರ ಕೊಡಬೇಕು ಎಂದು ಸಿಂಧನೂರು ಸಹಾಯಕ ಕೃಷಿ ನಿರ್ದೇಶಕರಿಗೆ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಗುತ್ತಿದೆ. ನೊಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿವರಾಜ್ ಸಾಸಲಮರಿ, ನಿರುಪಾದಿ ಜಂಗಮರಟ್ಟಿ, ನಾಗರಾಜ್ ಸುಕಲ್ಪೇಟೆ, ಯಮನಪ್ಪ ಪಗಡದಿನ್ನಿ, ಹನುಮಂತ ಮಲ್ಲಪ್ಪ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇವತ್ತೇನೋ ಇಳುವರಿ 15 ಚೀಲ, 20 ಚೀಲ, 30 ಚೀಲ ಈ ರೀತಿ ಇಳುವರಿ ಕಡಿಮೆ ಆಗ್ತಾಯಿದೆ ಕೆಲವು ರೈತರು. ಹಾಗಾಗಿ ನಾವು ಒತ್ತಾಯ ಮಾಡೋದೇನಂತಂದರೆ, ಈ ನೀಲಕಂಠೇಶ್ವರ ಕಂಪ್ನಿ ಮೊದಲನೇದಾಗಿ ರಾಜ್ಯದಲ್ಲಿ ಮಾರಾಟಕ್ಕೆ ಅನುಮತಿ ತಗೊಂಡಿಲ್ಲ. ಒಂದೇದು ಮಾರಾಟಕ್ಕೆ ಅನುಮತಿ ತಗೊಳ್ಳದೇ ಇರುವಂಥ ಕಂಪ್ನಿ ಲಕ್ಷಾಂತರ ಪ್ಯಾಕೆಟ್ ಬೀಜಗಳನ್ನು ನಮ್ಮ ರಾಜ್ಯದಲ್ಲಿ ಮಾರಾಟ ಮಾಡಿದೆ. ಹಾಗಾಗಿ ಈ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಆ ಕಂಪನಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು. ಕ್ರಿಮಿನಲ್ ಮೊಕದ್ದಮೆ ಹಾಕಿ ರೈತರಿಗೆ ನಷ್ಟ ಆಗುವಂಥ ರೈತರಿಗೆ ಪರಿಹಾರ ಕೊಡಬೇಕು. ಈಗಾಗಲೇ ಕೃಷಿ ವಿಜ್ಞಾನಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ ರೈತರ ಜಮೀನನ್ನು. ಆದರೆ ನಮಗೇನು ಅನುಮಾನ ಅಂತಂದರೆ, ಇದುವರೆಗೂ ಕೂಡ ಯಾವುದೇ ವಿಜ್ಞಾನಿಗಳು ರೈತ ಪರವಾದಂಥ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇಲ್ಲ. ಹಾಗಾಗಿ ನಾವು ಇವರು ಕಂಪ್ನಿ ಪರವಾಗಿ ವರದಿ ಕೊಡ್ತಾರೆ ಅನ್ನುವಂಥ ನಮಗೆ ಅನುಮಾನ ಇದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನಂತಂದರೆ, ಏನಾದರೂ ಕಂಪ್ನಿ ಪರವಾಗಿ ವರದಿ ಬಂತು ಅಂತಂದರೆ ಅವ್ರೇನಾದರೂ ಎರಡು ವರದಿ ಕೊಡಬೇಕಾಗತ್ತೆ. ಏನಂತಂದರೆ, ಇದು ಬೀಜ ಕಳಪೆ ಅಲ್ಲ ಅಂತೇಳಿ ವರದಿ ಕೊಟ್ರಪ್ಪ ಅಂದರೆ, ಇದು ಹವಾಮಾನ ವೈಪರೀತ್ಯದಿಂದ ಆಗೈತೆ ಅಂತಂದ ಏನಾದರೂ ಬಂತು ಅಂದರೆ, ಹವಾಮಾನ ವೈಪರೀತ್ಯ ಅಂತ ಆದರೆ ಸರ್ಕಾರ ರೈತರಿಗೆ ಪರಿಹಾರ ಕೊಡಬೇಕು. ಇಲ್ಲ ಬೀಜ ಫಾಲ್ಟ್ ಅಂತಂದರೆ ಆ ಬೀಜದ ಕಂಪ್ನಿಯ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಇವೆಲ್ಲ ರೈತರು ಏನಿದ್ದಾರೆ ನಷ್ಟ ಆದಂಥ ರೈತರು ಸಂಪೂರ್ಣ ಸರ್ವೆ ಮಾಡಿ ಅವ್ರಿಗೆ ನಷ್ಟ ಪರಿಹಾರ ಕೊಡಿಸ್ಬೇಕು. ಹಾಗಾಗಿ ನಾವು ಏನು ಮಾಡಿದ್ದೀವಿ ಅಂತಂದರೆ, ಎಲ್ಲ ರೈತರಿಗೆ ಈಗಾಗಲೇ ನಾವು ಜಾಗೃತಿಯನ್ನು ಮೂಡಿಸಿ ನಾಳೆ ಬುಧವಾರ ದಿವಸ ಎಲ್ಲರೂ ಸಾಮೂಹಿಕವಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಅವ್ರು ತಗೋಬೇಕ್ರಿ ಗಂಟೆಗೆ. ಅವ್ರು ತಗೊಂಡು ಪೊಲೀಸರಲ್ಲಿ 24 ಗಂಟೆಗೆ ರೊಕ್ಕ ಬರ್ತಾವೆ. ಪೊಲೀಸರ ಹತ್ರ ಇಲ್ರಿ ಇದು. ಪೊಲೀಸರಿಗೆ ಅದಕ್ಕೆ ಕೇಳೋವಾಗ ಐತಿ. ನಮ್ಮ ಮನೆಯಾಗ ನಾವು ಕಷ್ಟಪಟ್ಟು ಹೋಗ್ತೀವಿ ರೀ ಬಳ್ಳಾರಿಗೆ. ನಾನು ಹೇಳ್ತೀವಿ, ನಾವು 2-3 ಸಲ ಹೋಗಿ. ಹಾಂ, ಆಯ್ತಪ್ಪ, ನೀವು ಹೋಗಿ, ನಾವು ಕಡೆ ಇಂಕ್ವೈರಿ ಮಾಡ್ತೀವಿ. ಇಂಕ್ವೈರಿ ಯಾವಾಗ ರೀ? ನಾವು ಸತ್ತೋದ್ಮೇಲೆ ಮಾಡ್ತಾರೆ ರೀ. ನಾವು ಎಣ್ಣೆ ಕುಡಿದು ಸಾಯುವಾಗ ಆ ನಮೂನೆ ಪರಿಸ್ಥಿತಿ ಬಂದೈತೆ ರೀ.
ಸಿಂಧನೂರು ತಾಲೂಕಿನ ಅರಗಿಮರ ಕ್ಯಾಂಪಿನ ನಿವಾಸಿ ಮತ್ತು ರಾಜಕೀಯ ಮುಖಂಡ ಮಲ್ಲಿಕಾರ್ಜುನ್ ನೆಕ್ಕುಂಟಿ ಅವರು ನಮ್ಮಿಂದ ಜಮೀನು ಖರೀದಿ ಮಾಡಿ 42,56,000 ಬಾಕಿ ಉಳಿಸಿಕೊಂಡಿದ್ದಾರೆ. ಸತತವಾಗಿ 3 ವರ್ಷಗಳ ಕಾಲ ಅವರ ಮನೆ, ಕಚೇರಿಗೆ ಮತ್ತು ಅವರು ಯಾವ ಊರಲ್ಲಿ ಇರುತ್ತಾರೋ ಅಲ್ಲಿಗೆ ಹೋಗಿ ತಿರುಗಾಡಿ ಕೇಳಿದರೂ ಸಹ ನಮಗೆ ನಮ್ಮ ಹಣ ಕೊಡುತ್ತಿಲ್ಲ ಎಂದು ಬಡ ರೈತ ಕೋರ ವೆಂಕಟರಾವ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕಣ್ಣೀರಿಟ್ಟರು.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರದಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಳ್ಳಾರಿ ಸಮೀಪದ ಜುನೇಗುಡ್ಡದ ಸರ್ವೆ ನಂಬರ್ 42, 43, 44ರಲ್ಲಿ 11 ಎಕರೆ 53 ಗುಂಟೆಯನ್ನು ಎಕರೆಗೆ 16,50,000ದಂತೆ ಮಾರಾಟ ಮಾಡಿದ್ದು, ಒಟ್ಟು 1,90,08,000 ರೂಪಾಯಿಗೆ ಮಾರಾಟವಾಗಿತ್ತು. ಅದರಲ್ಲಿ ಈಗಾಗಲೇ 1,47,00,000 ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ. ನಾವು ತುಂಬ ಕಷ್ಟದಲ್ಲಿದ್ದೇವೆ. ಮಾರಾಟವಾಗಿ 3 ವರ್ಷವಾದರೂ ಕೂಡ ಇಲ್ಲಿಯವರೆಗೂ ಬಾಕಿ ಹಣ ಕೊಡುತ್ತಿಲ್ಲ. ಅವರು ರಾಜಕೀಯ ಮುಖಂಡರು, ನಮಗೆ ಕಷ್ಟ ಇದೆ ಎಂದು ಜಮೀನು ಮಾರಿದ್ದೇವೆ. ಈಗ ಹಣ ಕೇಳಲಿಕ್ಕೆ ಹೋದರೆ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ. ತಮ್ಮ ಅಧಿಕಾರದ ಬಲದಿಂದ, ಪ್ರಬಲ ರಾಜಕೀಯ ಮುಖಂಡರ ಬೆಂಬಲದಿಂದ ಜಮೀನಿಗೆ ಸಂಬಂಧಿಸಿದ ಕುರಿತಂತೆ ಬಳ್ಳಾರಿಯ ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲು ಹೋದರೆ ತೆಗೆದುಕೊಳ್ಳುತ್ತಿಲ್ಲ. ಸಚಿವ ಗಾಲಿ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಅವರನ್ನು ಭೇಟಿಯಾಗಿ ನಮ್ಮ ಕಷ್ಟ ಹೇಳಿಕೊಂಡರೂ ಅವರು ಕೂಡ ಸ್ಪಂದಿಸುತ್ತಿಲ್ಲ. ನಮಗೆ ನ್ಯಾಯ ಸಿಗದೆ ನಾವು ಜೀವ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ ಎಂದು ಜಮೀನು ಮಾರಾಟಗಾರರಾದ ಕೋರ್ ವೆಂಕಟರಾವ್, ಪತ್ನಿ ಕೋರ್ ಅನ್ನಪೂರ್ಣ, ಮಗ ಕೋರ್ ವಂಶಿಕೃಷ್ಣ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕಣ್ಣೀರಿಟ್ಟರು. ಪೊಲೀಸ್ ಇಲಾಖೆಯ ಬಳ್ಳಾರಿ ಹಾಗೂ ರಾಯಚೂರು ಎಸ್ಪಿಯವರನ್ನು ಸಹ ಭೇಟಿ ಮಾಡಿ ಪರಿಸ್ಥಿತಿ ಬಗ್ಗೆ ತಿಳಿಸಿ ಬಂದಿದ್ದೇವೆ ಎಂದು ಅವರು ತಮಗಾದ ಅನ್ಯಾಯವನ್ನು ಪತ್ರಿಕಾಗೋಷ್ಠಿಯಲ್ಲಿ ತೋಡಿಕೊಂಡು ಕಣ್ಣೀರಿಟ್ಟರು.
ಆಮೇಲೆ 0 FIR ಮಾಡಿಸಿ ಅದನ್ನು ಟ್ರಾನ್ಸ್ಫರ್ ಮಾಡಿದ್ರು ಸರ್.
ಈಗ ಏನು ಹೇಳ್ತೀರಿ ಈಗ ತಾವು?
ನಮ್ಮ ಅಮೌಂಟ್ ನಮಗೆ ಕೊಡ್ಬೇಕು ಸರ್. ನಾವು ಸಾಲದಾಗ ಇದೀವಿ ಸರ್ ಎಲ್ಲ.
ಸಾಲ ಎಲ್ಲ ಬರ್ತಾ ಇದ್ದಾವೆ ಕೊಡೋ ನಮಗೆ.
ನಾವು ಸಾಲದಾಗ 42,56,000 ಅಮೌಂಟ್ ಬರ್ಬೇಕು.
42 ಲಕ್ಷ ಬರಬೇಕು.
3.5 ವರ್ಷ ಆಗಿದೆ ಸರ್. ಮತ್ತು ಇದಕ್ಕೆ ಬಡ್ಡಿ ಏನಲ್ಲ ಸರ್, ಅಸಲೇ ಇದೆ ಸರ್. ಈಗ ನಮಗೆ ಸಾಲ ಇದ್ದೇನೆ ಹೊಲ ಮಾರ್ಕೊಂಡಿವಿ ಸರ್. ಕೊಡ್ತಂತ ನಂಬಿಸಿ ನಂಬಿಕೆ ದ್ರೋಹ ಮಾಡ್ಯಾನ ಸರ್ ಅವನು.
ಅವ್ರಿಗೆ ಶಕ್ತಿಗಳು ಇದ್ದಾರೆ ರೀ ಅದಕ್ಕೆ. ಆ ಶಕ್ತಿಗಳಿಂದ ಅವನು don't care, ಆ ಕರ್ನಾಟಕಕ್ಕೆ don't care ಅಂತಾರ.
ನನ್ನ ನನಗಂತ ಸರ್ ನನ್ನ ಹಿಂದೆ
ಕೋರ್ಟ್ಗೆ ಹೋಗಿದ್ರಲ್ಲ, ಹೀರಿಂಗ್ ಏನಾದ್ರು ಆಯ್ತಾ ನಿಮ್ಮದು?
ಸರ್.
ಕೋರ್ಟ್ಗೆ ಹೋಗಿದ್ರೆ ಅಟೆಂಡ್ ಆಗಿದ್ರೆ?
ಕೋರ್ಟ್ ಕೂಡ ನಾವೇನು ಇದು ಮಾಡಿಲ್ಲ ಸರ್, ನಾವು ಹಾಕಿಲ್ಲ ಸರ್. ಕೋರ್ಟ್ನಾಗೂ ಆತ ಕೇಸ್ ಹಾಕ್ಯಾನ ಸರ್. ಅಂದರೆ ನಾನು ಹೊಲ ಮಾರೀನಿ, ನನ್ನ ತಂಟಿಗೆ ಬರಬಾರ್ದು, ನಾನು ಒಂದು ಎಕರೆಗೆ 1 ಲಕ್ಷ ಏನು ಗೌರ್ಮೆಂಟ್ ರೇಟ್ ಇದೆ ಅಲ್ಲ ಸರ್, 11,52,000 ಚೆಕ್ ರೂಪದಲ್ಲಿ ಕೊಟ್ಟಾನ ಸರ್.
ಅದಾಗಿದೆ.
ನಾನು ಅಮೌಂಟ್ ಕೊಟ್ಬಿಟ್ಟಿನಿ ಅವ್ರಿಗೆ.
ಅವ್ನು ಕೊಟ್ಟಿದ್ದೆಷ್ಟು? 11,52,000.
ಇವರು ಸಂಘ ಸಂಸ್ಥೆಗಳ ಹತ್ರ ಹೋಗಿ ನನಗೆ ಇನ್ನೂ ಹೆಚ್ಚಿನ ರೊಕ್ಕ ಬೇಕಂತೇಳಿ ನನಗೆ ಧಮಕಿ ಹಾಕಕಚ್ಚಾರ ಅಂತೇಳಿ ಈ ಹೊಲದ ತಂಟಿಗೆ ಯಾರು ಬರಬಾರ್ದು ಅಂತೇಳಿ ಅಲ್ಲಿ ಕಂಪ್ಲೇಂಟ್ ಮಾಡ್ಯಾರ.
ಬ್ಲ್ಯಾಕ್ ಮೇಲ್ ಮಾಡ್ತಾರಂತ.
ತಾಲೂಕಿನ ಕೆಂಗಲ್ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆ ಕುರಿತು ಚರ್ಚಿಸಿ ಬಸ್ಸಿಗಾಗಿ ಸಿಂಧನೂರು ಮತ್ತು ಸಿರುಗುಪ್ಪ ಡಿಪೋ ಮ್ಯಾನೇಜರ್ ಸಂಪರ್ಕಿಸಲು ಸಭೆ ನಿರ್ಣಯಿಸಿ ಗ್ರಾಮ ಘಟಕ ರಚಿಸಲಾಯಿತು.
ಅಧ್ಯಕ್ಷರಾಗಿ ಯಶೋಧ, ಕಾರ್ಯದರ್ಶಿಯಾಗಿ ಜಗದೀಶ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಜಿಲ್ಲಾ ಮುಖಂಡರಾದ ದಿಲ್ಶಾದ್ ಚುಡಿವಾಲ ತಿಳಿಸಿದ್ದಾರೆ.
ರಾಯಚೂರು ಜಿಲ್ಲಾ ಭಾರತ ವಿದ್ಯಾರ್ಥಿ ಸಂಘಟನೆಯ ಮುಖಂಡರು ಇಂದು ಸಿಂಧನೂರು ತಾಲೂಕಿನ ಕೆಂಗಲ್ ಗ್ರಾಮಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಸಮಸ್ಯೆಯಾದ ಬಸ್ ವ್ಯವಸ್ಥೆ ಬಗ್ಗೆ ಚರ್ಚಿಸಲಾಯಿತು. ಈಗಾಗಲೇ ಮನವಿ ಪತ್ರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿದ್ದು, ಮುಂದಿನ ಹಂತದ ಹೋರಾಟದ ಬಗ್ಗೆ ಚರ್ಚಿಸಲಾಯಿತು. ನಂತರ ಗ್ರಾಮ ಘಟಕ ರಚಿಸಲಾಯಿತು. ಅಧ್ಯಕ್ಷರಾಗಿ ಯಶೋಧ ಮತ್ತು ಕಾರ್ಯದರ್ಶಿಯಾಗಿ ಜಗದೀಶ್ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ಜಿಲ್ಲಾ ಮುಖಂಡರಾದ ದಿಲ್ಶಾದ್ ಚೂಡಿವಾಲೆ, ಸಂತೋಷ್ ತ್ಯಾಪ್ಲಿ, ಕರ್ನಾಟಕ ರಾಜ್ಯ ಕೃಷಿ ಕೂಲಿಕಾರರ ಸಂಘಟನೆಯ ತಾಲೂಕು ಸಂಚಾಲಕರಾದ ಅಪ್ಪಣ್ಣ ಕಾಂಬ್ಳೆ, ಹಮಾಲಿ ಕಾರ್ಮಿಕರ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಯಂಕಪ್ಪ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗಲಿಂಗಪ್ಪ, ದಳಪತಿ ಯಂಕಪ್ಪ, ನರಸಪ್ಪ, ಹುಲ್ಗಪ್ಪ, ಹಂಪಯ್ಯ, ರಾಮಣ್ಣ ಇತರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಒಳಚರಂಡಿ ಕಾಮಗಾರಿ ಸಂಪೂರ್ಣ ಫೇಲ್, ಸ್ವಾಧೀನ ಪಡೆದುಕೊಳ್ಳದಿರಲು ಸಾಮಾನ್ಯ ಸಭೆ ನಿರ್ಣಯ. ಕನ್ನೇರಿ ಸ್ವಾಮಿ ಹೇಳಿಕೆ ವಿರೋಧಿಸಿ ಬಸವ ಬಳಗದಿಂದ ಪ್ರತಿಭಟನೆ ಹಾಗೂ ಕೇಸ್ ದಾಖಲು. ಕಳಪೆ ಬೀಜ ಸರಬರಾಜು ಮಾಡಿದ ನೀಲಕಂಠೇಶ್ವರ ಕಂಪನಿ ವಿರುದ್ಧ ಬುಧವಾರ ಪ್ರತಿಭಟನೆ, ಬಸವರಾಜ್ ಗೋಡಿಹಾಳ್. ಜಮೀನು ಖರೀದಿ ಬಾಕಿ ಹಣ ಕೊಡದೆ ಸತಾಯಿಸಿದ ಮಲ್ಲಿಕಾರ್ಜುನ ನೆಕ್ಕಂಟಿ, ಕಣ್ಣೀರಿಟ್ಟ ಮಾರಾಟಗಾರರು. ತಾಲೂಕಿನ ಕೆಂಗಲ್ ಗ್ರಾಮದಲ್ಲಿ ಎಸ್ಎಫ್ಐ ಘಟಕ ಸ್ಥಾಪನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.